ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಕೆಲವೊಂದಿಷ್ಟು ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಿದ್ವೋ, ಇಂದು ಅಷ್ಟೇ ನಾವು ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಇನ್ನ ಇದರಲ್ಲಿ ಭಾಗ ನಾಲ್ಕು ಮಾಡ್ತಿದ್ದೀವಿ. ಭಾಗ ಒಂದು ಎರಡು ಮೂರು ಎಲ್ಲಿದೆ ಅಂದ್ರೆ ನಾನು ಅದಕ್ಕೊಂದು ಪ್ಲೇ ಲಿಸ್ಟ್ ಅನ್ನು ಮಾಡಿಟ್ಟಿದ್ದೀನಿ. ನಮ್ಮ ಚಾನಲ್ ಅಲ್ಲಿ ಹೋಗಿ ನೀವು ಪ್ಲೇ ಲಿಸ್ಟ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಶೈಕ್ಷಣಿಕ ಮನೋವಿಜ್ಞಾನದ ಬಹಳಷ್ಟು ತರಗತಿಗಳು ಸಿಗ್ತವೆ. ಅದರಲ್ಲಿ ಇದೊಂದು ಸೀರೀಸ್ ಆಗಿದೆ, ಭಾಗ ನಾಲ್ಕಾಗಿರುವಂತದ್ದು. ನೋಡಿ, ಇಂದಿನ ತರಗತಿ ಬಹಳಷ್ಟು ಮುಖ್ಯ ಆಗ್ತಾ ಹೋಗಿರುತ್ತೆ. ಸೊ ನಾವು ಪ್ರೇರಣೆಗಳ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಆ ಶಾಬ್ದಿಕ ಅಭಿವ್ಯಕ್ತಿಗಳು ಯಾವ ರೀತಿಯಾಗಿರ್ತವೆ ಅವುಗಳ ಬಗ್ಗೆ ಎಲ್ಲ ನೀವು ತಮ್ಮಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ. ಸ್ಮೃತಿ ಬಗ್ಗೆನೂ ಮಾತಾಡ್ತಾ ಹೋಗ್ತೀವಿ. ಸೊ ಪ್ರತಿಯೊಂದರ ಬಗ್ಗೆನೂ ಹಿಂದಿನ ತರಗತಿಯಲ್ಲಿ ಮಾತಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸೊ ನೀವು ನಮಗೆ ಕೊಡುವಂತ ಒಂದೇ ಸಪೋರ್ಟ್ ಏನಂದ್ರೆ ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಮಾಡುವಂಥದ್ದು. ಎಸ್, ಇವತ್ತಿನ ತರಗತಿಯನ್ನ ತಡ ಮಾಡದೆ ನಾವು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ, ಅರ್ಥಪೂರ್ಣ ಕಲಿಕೆ ಯಾವುದನ್ನ ಪ್ರೋತ್ಸಾಹಿಸುತ್ತದೆ ಅಂತ ಹೇಳಿದೆ. ಇದಕ್ಕೆ ಸಂಬಂಧಿಸಿರುವಂತದ್ದು ಯಾವುದಕ್ಕೆ ಸಂಬಂಧಿಸಿದಂತ ಪ್ರಶ್ನೆ ಇದು? ಸ್ಮೃತಿಗೆ ಸಂಬಂಧಿಸಿರುವಂತಹ ಪ್ರಶ್ನೆ ಇದು. ಇದು ಅರ್ಥಪೂರ್ಣ ಕಲಿಕೆ ಯಾವುದನ್ನ ಪ್ರೋತ್ಸಾಹಿಸುತ್ತೆ? ಸ್ಮೃತಿಯನ್ನ ಹೆಚ್ಚಿಸುತ್ತಾ, ಸ್ಮೃತಿ ಕಡಿಮೆ ಮಾಡುತ್ತದ, ಸ್ಮೃತಿ ತಟಸ್ಥವಾಗಿರುತ್ತದ, ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಯಾವ್ದಾಗ್ತಾ ಹೋಗುತ್ತೆ? ಎಸ್, ಕಮೆಂಟ್ ಮಾಡ್ತಾ ಹೋಗಿ ಯಾವ್ದಾಗ್ತಾ ಹೋಗುತ್ತೆ ಇದಕ್ಕೆ ಅಂತ. ಎಸ್, ಏನಾಗ್ತಾ ಹೋಗುತ್ತೆ? ಅರ್ಥಪೂರ್ಣ ಕಲಿಕೆ ಸ್ಮೃತಿಯನ್ನ ಹೆಚ್ಚಿಸುತ್ತೆ, ಮೆಮೊರೈಸೇಷನ್ಸ್ ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಧಾರಣೆಯು ಡ್ಯಾಶ್ ನ ಒಂದು ಕಾ ಪ್ರಮುಖ ಕಾರಕ ಅಂತ ಇದೆ. ಮರೆವು, ನೆನಪು, ಅಭಿಪ್ರೇರಣೆ ಸಂಯೋಗ ಎನ್ನುವಂಥದ್ದು. ಧಾರಣೆ ಅನ್ನುವಂಥ ವರ್ಡೇ ಇದೆ. ಧಾರಣೆ ಅನ್ನುವಂಥದ್ದು ಅರ್ಥ ಏನ್ ಕೊಡುತ್ತೆ? ನೆನಪು ಅನ್ನುವಂಥದ್ದು ಕೊಡ್ತಾ ಹೋಗುತ್ತೆ. ಸೊ ಆಪ್ಷನ್ ಬಿ ನೆನಪು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ತೊಂಬತ್ಮೂರನೇ ಪ್ರಶ್ನೆ, ಮಗುವಿನಲ್ಲಿ ಮನೋಧೋರಣೆಗಳು ಯಾವಾಗಿನಿಂದ ರೂಪುಗೊಳ್ತವೆ? ಮನೋಧೋರಣೆಗಳು, ಮನಸ್ಸಿನಲ್ಲಿ ಧೋರಣೆಗಳು, ಭಾವನೆಗಳು ಯಾವಾಗ ಸ್ಟಾರ್ಟ್ ಆಗ್ತಾ ಹೋಗ್ತವೆ? ಹಸು ಎಳೆತನದಿಂದ, ಕಿಶೋರಾವಸ್ಥೆಯಿಂದ, ಬಾಲ್ಯಾವಸ್ಥೆಯಿಂದ, ವಯಸ್ಕಾವಧಿಯಿಂದ ಅಂತ ಇದೆ. ನೋಡಿ, ಹಸು ಎಳೆತನದಲ್ಲಿ ಯಾವುದೇ ರೀತಿಯಾದ ಮನೋಧೋರಣೆಗಳಿರೋದಿಲ್ಲ. ಆದ್ರೆ ಬಾಲ್ಯಾವಸ್ಥೆಯಿಂದ ಮಗುವಿನಲ್ಲಿ ಮನೋಧೋರಣೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂತ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ನಮ್ಮ ಜೀವನದಲ್ಲಿ ನಡೆದ ಘಟನೆಯನ್ನ ನೆನಪಿಡುವಂತದ್ದು ಎಂತಹ ಸ್ಮೃತಿ ಆಗಿರುತ್ತೆ, ಎಂತಹ ಜ್ಞಾಪಕ ಶಕ್ತಿ ಆಗಿರುತ್ತೆ ಅಂತ ಪ್ರಶ್ನೆ ಆಗಿದೆ. ಶಾಬ್ದಿಕ ಸ್ಮೃತಿ, ಪ್ರಾಸಂಗಿಕ ಸ್ಮೃತಿ, ಜ್ಞಾನೇಂದ್ರಿಯ ಸ್ಮೃತಿ, ಅಲ್ಪಕಾಲ ಸ್ಮೃತಿ ಅಂತ ಇದೆ. ನೋಡಿ, ಜೀವನದಲ್ಲಿ ನಡೆದ ಘಟನೆಗಳು ಘಟನೆಗಳು ಅಂತಂದ್ರೆ ಅದು ವರ್ಡಲ್ಲೇ ಇದೆ, ಪ್ರಾಸಂಗಿಕ ಎನ್ನುವಂಥದ್ದು, ಆಗಿರುವಂತಹ ಘಟನೆಗಳನ್ನ ನೆನಪಿಡುವಂಥದ್ದು. ಆಗಿರುವ ಘಟನೆಗಳಿಗೆ ಪ್ರಾಸಂಗಿಕ ಅಂತ ಕರಿತೀವಿ. ಅವುಗಳನ್ನು ನೆನಪಿಡುವಂಥದ್ದು ಪ್ರಾಸಂಗಿಕ ಸ್ಮೃತಿ ಆಗ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿ ಏಕಾಂಗಿತನ ಬಯಸುತ್ತಾನೆ, ಈ ವ್ಯಕ್ತಿ ಕೆಳಗಿನ ಯಾವ ಗುಂಪಿಗೆ ಸೇರುತ್ತಾನೆ ಅಂತ ಇದೆ. ಸೊ ಈ ಪ್ರಶ್ನೆನ ನೀವು ನೋಡಿರೋದು ತುಂಬಾ ಕಡಿಮೆ. ಸೊ ಏನಕ್ಕೆ ಅಂದ್ರೆ ನಿಮ್ಗೆ ಸಿ ಇ ಟಿಯಲ್ಲಿ ಈ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಏನಿದೆ ಇದು? ಎಕೋಮಾರ್ಷಿಕ್, ಎಂಡೋಮಾರ್ಷಿಕ್, ಮಿಸೋಮಾರ್ಷಿಕ್ ಯಾವುದೂ ಅಲ್ಲ ಅಂತ ಇದೆ. ಸೊ ಏಕಾಂಗಿತನ ಬಯಸ್ತಾ ಇದ್ದಾನೆ ಅಂತಂದ್ರೆ ಅವನು ಎಂಡೋಮಾರ್ಷಿಕ್ ಗ್ರೂಪ್ಗೆ ಸೇರ್ತಾ ಹೋಗ್ತಾನೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ.
ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮೋಟಿವೇಶನ್ ಎಂಬ ಪದವು ಈ ಕೆಳಗಿನ ಯಾವ ಭಾಷೆಯಿಂದ ಬಂದಿದೆ ಅಂತ ಇದೆ. ಲ್ಯಾಟಿನ್, ಗ್ರೀಕ್, ಚೈನೀಸ್, ಸಂಸ್ಕೃತ ಅಂತ. ಸೊ ಮೋಟಿವೇಶನ್ ಅಂತ ಪದ ಪಾಠ ಓದ್ಬೇಕಾದ್ರೆ ನೀವು ಇದ್ರ ಬಗ್ಗೆ ತಿಳ್ಕೊಂಡಿರ್ತೀರ. ಯಾವ್ದಾಗ್ತಾ ಹೋಗುತ್ತೆ ಕಮೆಂಟ್ ಮಾಡಿ. ಎಸ್, ಮೋಟಿವೇಶನ್ ಎನ್ನುವಂಥದ್ದು ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅಭಿಪ್ರೇರಣೆ ಎನ್ನುವುದು ಕಲಿಕೆಗೆ ಏನಾಗುತ್ತೆ? ಅನಗತ್ಯನ, ಪ್ರೇರಕನ, ಅತ್ಯವಶ್ಯಕನ, ಕಲಿಯುವವರ ಮೇಲೆ ಡಿಪೆಂಡ್ ಆಗಿರುತ್ತಾ ಅಂತ ಕೇಳ್ತಾ ಇದ್ದಾರೆ. ಅಭಿಪ್ರೇರಣೆ ಅನ್ನುವಂಥದ್ದು ಪ್ರೇರಣೆ ಕೊಡಬೇಕು, ಮಗು ಓದ್ಬೇಕು ಅಂದ್ರೆ ನಾವು ಪ್ರೇರಣೆ ಕೊಡುವಂಥದ್ದು ಅಗತ್ಯನ, ಅನಗತ್ಯನ, ಪ್ರೇರಕನ, ಕಲಿಯುವವರ ಮೇಲೆ ಅಂತ ಕೇಳ್ತಾ ಇದ್ದಾರೆ. ಏನಾಗುತ್ತೆ? ಅಭಿಪ್ರೇರಣೆ ಅಂತದ್ದು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕ. ಅವನು ಎಷ್ಟೇ ಬುದ್ಧಿವಂತ ಮಗು ಆಗಿರ್ಲಿ, ಎಂಥ ಪ್ರತಿಭಾನ್ವಿತ ಮಗು ಆದ್ರೂ ಆಗಿರ್ಲಿ, ಅವ್ರಿಗೆ ಇನ್ನೂ ನಾವು ಪ್ರೇರಣೆಯನ್ನ ಮಾಡ್ತಾನೆ ಹೋಗ್ಬೇಕಾಗುತ್ತೆ. ಇದು ಅತ್ಯಂತ ಅತ್ಯವಶ್ಯಕ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರೇರಣೆಯ ಪ್ರಕಾರ ಇಲ್ಲದಿರುವುದು, ಪ್ರೇರಣೆಯ ಪ್ರಕಾರಗಳು ಇಲ್ಲದಿರುವುದು ಆಂತರಿಕ, ಬಾಹ್ಯ, ಜೈವಿಕ, ಮನೋವಿಜ್ಞಾನ ಅಂತ ಹೇಳಿದರೆ ಸೊ ಯಾವ್ದಾಗ್ತಾ ಹೋಗುತ್ತೆ? ಪ್ರೇರಣೆಯ ಪ್ರಕಾರಗಳು ಇಲ್ಲದೆ ಇರೋದು, ಜೈವಿಕ ಪ್ರಕಾರಗಳು ಸಿಗ್ತವೆ, ಆಂತರಿಕ ಪ್ರೇರಣೆ ಸಿಗುತ್ತೆ, ಬಾಹ್ಯ ಪ್ರೇರಣೆ ಸಿಗುತ್ತೆ, ಜೈವಿಕ ಪ್ರೇರಣೆ ಸಿಗುತ್ತೆ, ಮನೋವಿಜ್ಞಾನ ಪ್ರೇರಣೆ ಅನ್ನೋದಿರೋದಿಲ್ಲ. ಅದರಿಂದ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬಾಹ್ಯ ಪ್ರಚೋದನೆಯ ಪ್ರಕಾರಗಳು ಹೇಗಿರಬೇಕು? ಹಿತಕರ ವಿಕರ್ಷಣೆ, ಅಹಿತಕರ ವಿಕರ್ಷಣೆ, ಮಾನಸಿಕ ವಿಕರ್ಷಣೆ, ಎ ಮತ್ತು ಬಿ. ನೋಡಿ, ಪ್ರಶ್ನೆ ನಿಮಗೆ ಈಸಿಯಾಗಿ ಗೊತ್ತಿರುತ್ತೆ, ಸ್ವಲ್ಪ ಇದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಬಾಹ್ಯ ಪ್ರಚೋದನೆಗಳು ಅವರ ಪ್ರಕಾರ ಯಾವ್ದಾಗಿರುತ್ತೆ, ಇದಕ್ಕೆ ಸಂಬಂಧಿಸಿದಂತೆ ಸ ಬಾಹ್ಯ ಪ್ರಚೋದನೆ ಆಗಿರುವಂತದ್ದು ಅಹಿತಕರ ವಿಕರ್ಷಣೆ. ವಿಕರ್ಷಣೆ ಎನ್ನುವಂಥದ್ದಕ್ಕೆ ಯಾವ್ದು ಆಪೋಸಿಟ್ ಆಗುತ್ತೆ? ಆಕರ್ಷಣೆಗೆ ಆಪೋಸಿಟ್ ಅಲ್ವಾ ವಿಕರ್ಷಣೆ ಅಂತಂದ್ರೆ ಆಕರ್ಷಣೆ. ಯಾವ್ದ್ರ ಆಕರ್ಷಣೆ? ಅಹಿತಕರ ಅಲ್ಲ, ಹಿತಕರ ಆಕರ್ಷಣೆ. ಹಿತಕರ ಆಕರ್ಷಣೆ ಅಂತಂದ್ರೆ ಅದಕ್ಕೆ ಆಪೋಸಿಟ್ ಆಗಿ ಬರುವಂತ ವರ್ಡ್ ಇದು. ಸೊ ಅದರಿಂದ ಆಪ್ಷನ್ ಬಿ ಇದಕ್ಕೆ ಸರಿಯಾಗ್ತಾ ಹೋಗುತ್ತೆ. ಸ್ವಲ್ಪ ಅರ್ಥೈಸಿ, ಇದು ಹಿತಕರ ಆಕರ್ಷಣೆ ಅನ್ನುವಂಥದ್ದು ಬಾಹ್ಯ ಪ್ರಚೋದನೆ ಒಂದು ಪ್ರಕಾರ ಆಗ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತದ್ದು. ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಂಗೀತ, ನೃತ್ಯ, ಅಭಿರುಚಿ ಇವುಗಳು ಡ್ಯಾಶ್ಗೆ ಉದಾಹರಣೆ ಆಗಿದ್ದಾವೆ ಅಂತ ಹೇಳಿದ್ದಾರೆ. ಇದು ಸಹ ಸೇಮ್ ಅದೇ ರೀತಿಯಾಗಿ ಪ್ರಶ್ನೆ ಇದೆ. ಈ ಪದಗಳನ್ನ ಅರ್ಥೈಸಬೇಕು ನೀವು. ಹಿತಕರ ವಿಕರ್ಷಣೆ, ಅಹಿತಕರ ವಿಕರ್ಷಣೆ, ಹಿತ ಮಾನಸಿಕ ವಿಕರ್ಷಣೆ, ಭೌತಿಕ ವಿಕರ್ಷಣೆ ಅಂತ ಇದೆ. ವಿಕರ್ಷಣೆನೇ ಬೇರೆ, ವಿಕರ್ಷಣೆ ಅಂದ್ರೆ ಬೇಡ ಅನ್ನುವಂಥದ್ದು, ಆಕರ್ಷಣೆ ಅಂತಂದ್ರೆ ಬೇಕು ಎನ್ನುವಂತ ಒಂದು ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಸೊ ಕೊಟ್ಟಿರುವಂತ ಪ್ರಶ್ನೆಗೆ, ಸಾರಿ, ಇಲ್ಲಿ ಯಾವ್ದಾಗ್ತಾ ಹೋಗುತ್ತೆ ನೈಂಟಿ ನೈನ್ಗೆ? ಎಸ್, ಇದು ಅಹಿತಕರ ವಿಕರ್ಷಣೆ. ಓಕೆ, ಬಾಹ್ಯ ಪ್ರಚೋದನೆಗಳ ಪ್ರಕಾರಗಳು ಕೇಳಿರುವಂತದ್ದು. ನೋಡಿ, ಇಲ್ಲಿ ಅಹಿತಕರ ವಿಕರ್ಷಣೆ ಆಗುತ್ತೆ, ಹಿತಕರ ವಿಕರ್ಷಣೆ ಆಗುತ್ತೆ. ಆಪ್ಷನ್ ಎ ಮತ್ತೆ ಬಿ ಎರಡೂ ಸರಿ ಇದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತದ್ದು. ಎಸ್, ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ನಾನು ಇದನ್ನ ಕೇವಲ ಬಾಹ್ಯ ಪ್ರಚೋದನೆಯ ವಿಧ ಅಂತ ಅಂತ ತಿಳ್ಕೊಂಡೆ ನಾನು. ಸೊ ಅಲ್ಲಿ ಕೇಳಿರುವಂತದ್ದು ಯಾವುದು? ಪ್ರಕಾರಗಳು ಎನ್ನುವಂಥದ್ದು. ಪ್ರಕಾರಗಳಂದ್ರೆ ಎರಡು ರೀತಿಯ ಪ್ರಕಾರಗಳಿದಾವೆ. ಒಂದು ಹಿತಕರ ವಿಕರ್ಷಣೆ, ಅಹಿತಕರ ವಿಕರ್ಷಣೆ. ಸೊ ಅದ್ರಲ್ಲಿ ಇದರಲ್ಲಿ ಆ ಇದಕ್ಕೆ ಸಂಬಂಧಿಸಿದಂತಹ ಆನ್ಸರ್ ಯಾವ್ದಾಗ್ತಾ ಹೋಗುತ್ತೆ? ಎ ಮತ್ತೆ ಬಿ ಎರಡು ಸರಿ, ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇಲ್ಲಿ ಅದರಲ್ಲಿ ಅದಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ ಇಲ್ಲಿದೆ.
ಸಂಗೀತ, ನೃತ್ಯ, ಅಭಿರುಚಿ ಇವುಗಳು ಡ್ಯಾಶ್ಗೆ ಉದಾಹರಣೆಗಳಾಗಿದ್ದಾವೆ ಅಂತ. ಯಾವ್ದಕ್ಕೆ ಉದಾಹರಣೆ ಆಗಿದ್ದಾವೆ? ಸಂಗೀತ ಎನ್ನುವಂಥದ್ದು ನಮ್ಗೆ ಏನಾಗುತ್ತೆ? ಹಿತಕರವಾಗಿರುತ್ತಾ, ಅಹಿತಕರವಾಗಿರುತ್ತಾ? ಸೊ ನಮ್ಗೆ ಹಿತಕರವಾಗಿರುತ್ತೆ ಅಲ್ವಾ? ಅಂತಂದ್ರೆ ನಮ್ಗೆ ಇಲ್ಲಿ ನೋಡಿ ಹಿತಕರ ವಿಕರ್ಷಣೆ ಅಂತ ಇದೆ. ಅಂದ್ರೆ ಇದು ವಿಕರ್ಷಣೆ ಆಗಿರುತ್ತೆ, ಹಿತಕರಕ್ಕೆ ಕೇಳ ಹಿತಕರವಾಗಿ ಕೇಳಲು ಆಗೋದಿಲ್ಲ ಅಂತ. ಸೊ ಇದು ರಾಂಗ್ ಆಗುತ್ತೆ. ಅಹಿತಕರ ವಿಕರ್ಷಣೆ, ಹೌದು ಅಹಿತಕರ ವಿಕರ್ಷಣೆ. ನೀವು ಆಪೋಸಿಟ್ ಆಗಿ ಯೋಚನೆ ಮಾಡ್ರಿ. ಅಹಿತಕರ ವಿಕರ್ಷಣೆ ಅಂತಂದ್ರೆ ಏನರ್ಥ? ಹಿತಕರವಾಗಿರುತ್ತೆ ಅಂತಲ್ವಾ? ಅಹಿತಕರ ವಿಕರ್ಷಣೆ ಅಂದ್ರೆ ಅಹಿತಕರ ಹಿತಕರವಾಗಿರುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಮಗ್ರ ಕೃತಿ ಮನೋವಿಜ್ಞಾನ ಸಂಪ ಸಂಪ್ರದಾಯವನ್ನ ಪ್ರತಿಪಾದಿಸಿದವರು ಯಾರು ಅಂತ ಇದೆ. ಇದು ನೇರವಾಗಿರುವಂತಹ ಪ್ರಶ್ನೆ. Pearl, Herbert Spencer, Max Wertheimer, Carl Gustav Jung ಅಂತ ಇದೆ. ಸೊ ಸಮಗ್ರ ಕೃತಿ ಮನೋವಿಜ್ಞಾನವನ್ನ ವರ್ಧಿಸ ಸಂಪ್ರದಾಯವನ್ನ ಪ್ರತಿಪಾದಿಸಿದವರು ಮ್ಯಾಕ್ಸ್ ವರ್ದಿಮರ್ ಅವರು. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಶಾಬ್ದಿಕ ಅಭಿವ್ಯಕ್ತಿಯನ್ನ ಡ್ಯಾಶ್ ವಿಧಾನದಲ್ಲಿ ಅಳೆಯಬಹುದು. ಫಾರ್ ಎಕ್ಸಾಂಪಲ್, ನೀವೀಗ ವೆರಿ ಗುಡ್ ಅಂತ ನೀವು ಮಕ್ಕಳಿಗೆ ಹೇಳ್ತೀರಾ, ಅದನ್ನ ಯಾವ ರೀತಿಯಾಗಿ ಯಾವ ವಿಧಾನದಲ್ಲಿ ಅಳತೆ ಮಾಡ್ಬೋದು? ಪ್ರತ್ಯಕ್ಷನ, ಪರೋಕ್ಷನ, ಅಪ್ರತ್ಯಕ್ಷನ, ಯಾವ್ದ್ರಿಂದ ಸಾಧ್ಯವಿಲ್ವಾ? ಪ್ರತ್ಯಕ್ಷವಾಗಿ ನಾವು ಅಳ್ತೀವಲ್ಲ, ಪ್ರತ್ಯಕ್ಷದ ವಿಧಾನದಿಂದ ನಾವು ಅಳತೆ ಮಾಡುವಂಥದ್ದು. ಶಾಬ್ದಿಕ ಅಭಿವ್ಯಕ್ತಿಯನ್ನ ಪ್ರತ್ಯಕ್ಷ ವಿಧಾನದಿಂದ ಅಳತೆ ಮಾಡಲಾಗುತ್ತೆ. ನೆಕ್ಸ್ಟ್ ಇನ್ನ ಮುಂದಿನ ಒಂದು ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಪ್ರೇರಿತ ಮರೆವನ್ನ ಪ್ರತಿಪಾದಿಸಿದವರು, ಪ್ರೇರಿತ ಮರೆವನ್ನ ಪ್ರತಿಪಾದಿಸಿದವರು ಯಾರು? ಸಿಗ್ಮಂಡ್ ಫ್ರಾಯ್ಡ, ವಾಟ್ಸನ್ನ, ಕೋಹ್ಲರ, ಸಿನ್ನರ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಪ್ರೇರಿತ ಮರೆವನ್ನ ಪ್ರತಿಪಾದಿಸಿದವರು ಸಿಗ್ಮಂಡ್ ಫ್ರಾಯ್ಡ್. ಓಕೆ, ಸಿಗ್ಮಂಡ್ ಫ್ರಾಯ್ಡ್ ನ ನಾವು ಯಾವುದರ ಪಿತಾಮಹ ಅಂತ ಕರಿತೀವಿ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಎಸ್, ಇನ್ನ ಮುಂದಿನ ಪ್ರಶ್ನೆಯ ಚರ್ಚೆ ಮಾಡ್ತಾ ಹೋಗೋಣ. ಓಕೆ, ನೂರ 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 ಮೂರನೇದು ಆಯ್ತಲ್ವಾ ಈಗ ತಾನೆ? ಓಕೆ, ನೂರ ನಾಲ್ಕನೇ ಚರ್ಚೆ ಮಾಡ್ಬೇಕು. ಎಸ್, ನೂರ ನಾಲ್ಕನೇದು ಕಲಿಕಾ ವರ್ಗಾವಣೆಯ ಅರ್ಥವೆಂದರೆ ಅಂತ ಇದೆ. ಏನ್ ಕಲಿಕಾ ವರ್ಗಾವಣೆಯ ಅರ್ಥ ಅಂತಂದ್ರೆ ನೀವು ಇದರಲ್ಲಿ ವಿಧಗಳೆಲ್ಲ ನೋಡಿರ್ತೀರಾ. ಕಲಿಕೆನೇ ಇಲ್ಲ ಅನ್ನುವಂಥದ್ದ, ಕಲಿಕೆ ಕ್ಷೀಣಿಸುತ್ತಾ, ಕಲಿಕೆ ಏರ್ಪಡಿಸುತ್ತಾ, ಬೇರೆ ವಿಷಯದಲ್ಲಿ ಕಲಿಕೆ ಉಂಟಾಗುತ್ತಾ? ನೋಡಿ, ಕಲಿಕಾ ವರ್ಗಾವಣೆ ಅಂತಂದ್ರೆ ಒಂದು ಕಡೆ ಕಲ್ತಿದ್ದು ಇನ್ನೊಂದು ಕಡೆ ನಮಗೆ ಅದು ಉಪಯೋಗ ಆಗ್ತಾ ಹೋಗುತ್ತೆ, ಇನ್ನೊಂದು ಕಡೆ ವರ್ಗಾವಣೆ ಆಗ್ತಾ ಹೋಗುತ್ತೆ ಅಂತಂದ್ರೆ ಆಪ್ಷನ್ ಡಿ, ಬೇರೆ ವಿಷಯದಲ್ಲೂ ಸಹ ಇದು ಕಲಿಕೆಯನ್ನ ಉಂಟು ಮಾಡುತ್ತೆ, ಕಲಿಕೆಗೆ ಸಹಾಯವನ್ನ ಮಾಡ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ. ಓ ಸಾರಿ, ಯಾಕಿದೆ ಓಕೆ, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ಒಬ್ಬ ಆಟಗಾರ ಆಡುವುದು. ಬಾಹ್ಯವಾಗಿ ನೋಡಿ, ಅವನು ಆಂತರಿಕವಾಗಿ ಅಭಿಪ್ರೇರಿಸಲ್ಪಡ್ತಾ ಇಲ್ಲ, ಇನ್ನು ಬಾಹ್ಯವಾಗಿ ಟೀಚರೇ ನೀನು ಆಡು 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 ಎನ್ನುವಂತ ಒಂದು ಅಭಿಪ್ರೇರಣೆ ಕೊಟ್ಟಾಗ ಅವನು ಯಾವ್ದಕ್ಕೋಸ್ಕರ ಆಡ್ತಾನೆ? ಮನೋರಂಜನೆಗಾಗಿ ಆಡ್ತಾನ, ಗಳಿಕೆಗಾಗಿ ಆಡ್ತಾನ, ವೈಯಕ್ತಿಕ ತೃಪ್ತಿಗಾಗಿ ಆಡ್ತಾನ, ಪ್ರತಿಭೆಯ ಬೆಳವಣಿಗೆಗಾಗಿ ಆಡ ಆಡ್ತಾ ಹೋಗ್ತಾನ? ಏನ್ ಮಾಡ್ತಾನೆ? ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟಾಗ ಅವನು ಗಳಿಕೆಗಾಗಿ ಆಡ್ತಾನೆ. ಅವನು ಆಂತರಿಕವಾಗಿ ಅಭಿಪ್ರೇರಿಸಲ್ಪಟ್ರೆ ಮನೋರಂಜನೆಗಾಗಿ ಆಡ್ತಾ ಹೋಗ್ತಾನೆ. ಅದಲ್ಲ, ಸೊ ಗಳಿಕೆಗಾಗಿ ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟುವಂಥದ್ದು ಒಬ್ಬ ಆಟಗಾರ ಆಡುವುದು ಗಳಿಕೆಗಾಗಿ ಮಾತ್ರ. ಪ್ರತಿಭೆ ಬೆಳವಣಿಗೆಗಾಗಿ ಆಡುವಂಥದ್ದಾಗಿರ್ಲಿ, ವೈಯಕ್ತಿಕ ತೃಪ್ತಿಗಾಗಿ ಆಡೋದಾಗಿರ್ಲಿ, ಮನೋರಂಜನೆಗಾಗಿ ಆಡೋದಾಗಿರ್ಲಿ, ಅವೆಲ್ಲ ಆಂತರಿಕ ಅಭಿಪ್ರೇರಣೆಗಳಾಗಿರ್ತವೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ.
ಹಸಿವು, ಬಾಯಾರಿಕೆ, ಮೈಥುನ, ಆಯಾಸ ಇವೆಲ್ಲವೂ ಪ್ರಧಾನ ಪ್ರೇರಣೆ, ಅನುವಂಶಿಕ ಅನುಷಂಗಿಕ ಪ್ರೇರಣೆ, ಆರ್ಥಿಕ ಪ್ರೇರಣೆ, ಸಾಮಾಜಿಕ ಪ್ರೇರಣೆ ಅಂತ ಇದೆ. ಹಸಿವು, ಬಾಯಾರಿಕೆ, ಮೈಥುನ, ಆಯಾಸ ಇವೆಲ್ಲವೂ ಪ್ರಧಾನ ಪ್ರೇರಣೆಗಳಾಗಿರ್ತವೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವಂಶಾಭಿವೃದ್ಧಿ, ದಾಂಪತ್ಯದ ಸುಖ ಸಂತೋಷಗಳು, ಪ್ರೀತಿ ವಾತ್ಸಲ್ಯಗಳು, ನೋವು ನಲಿಗಳು ಇವೆಲ್ಲವೂ ಲೈಂಗಿಕ ಪ್ರೇರಣೆ, ಮೂಲ ಪ್ರೇರಣೆ, ಪ್ರಧಾನ ಪ್ರೇರಣೆ, ಸಾಮಾಜಿಕ ಪ್ರೇರಣೆ ಅಂತ ಇದೆ. ನೋಡಿ, ವಂಶಾಭಿವೃತ್ತ ವಂಶಾಭಿವೃದ್ಧಿ, ದಾಂಪತ್ಯ ಸುಖ ಸಂತೋಷಗಳು, ಪ್ರೀತಿ ಇವುಗಳೆಲ್ಲವೂ ಸಹ ಯಾವ ಪ್ರೇರಣೆಗೆ ಬರ್ತಾ ಹೋಗ್ತವೆ ಅಂತಂದ್ರೆ ಪ್ರಧಾನ ಪ್ರೇರಣೆಗೆ ಬರುವಂತವು ಇವೆಲ್ಲವೂ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಡ್ಯಾಶ್ ಅವಧಾನದ ತಾಯಿ ಎಂದು ಕರೆಯಲಾಗಿದೆ. ಅವಧಾನದ ತಾಯಿ ಅಂತ ನಾವು ಯಾವುದನ್ನ ಕರಿತೀವಿ? ಆಸಕ್ತಿನ, ಪ್ರೇರಣೆನ, ಅಪ್ರತ್ಯಕ್ಷನ, ಯಾವುದರಿಂದಲೂ ಸಾಧ್ಯ ಇಲ್ಲ ಅಂತ ಇದೆ. ಸೊ ಯಾವ್ದನ್ನ ಕರಿತೀವಿ? ಆಸಕ್ತಿಯನ್ನ ಅವಧಾನದ ತಾಯಿ ಅಂತ ಕರಿತೀವಿ. ಸೊ ಇದು ಸರಿಯಾಗಿ ನೀವು ನೆನ್ಪಿಟ್ಕೊಳ್ಳಿ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಆಸಕ್ತಿಯನ್ನ ಅವಧಾನದ ತಾಯಿ ಅಂತ ಕರಿತಾ ಹೋಗ್ತೀವಿ, ಅಥವಾ ಆ ಏನಂತ ಕರಿತೀವಿ? ಅವಧಾನದ ತಾಯಿ ಆಗ್ತಾ ಹೋಗ್ತದೆ. ಸೊ ಆಸಕ್ತಿಯ ಮಗು ಅಂತಾನು ಕೇಳ್ತಾ ಹೋಗ್ತಾರೆ ಕೆಲವೊಂದ್ಸಲ, ಅದು ಅವಧಾನ ತಾಯಿ ಅಂತ ಅವಧಾನ ಅಂತ ಹೇಳ್ತಾ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಮುಂದಿನ ಪ್ರಶ್ನೆ, ಸೊ ಇದಾಗ್ಲೇ ಈಗಾಗಲೇ ರಿವಿಷನ್ ರಿಪೀಟ್ ಆಗಿದೆ. ಶಾಬ್ದಿಕ ಅಭಿವ್ಯಕ್ತಿಯನ್ನ ಡ್ಯಾಶ್ ವಿಧಾನದಲ್ಲಿ ಅಳತೆ ಮಾಡಬಹುದು ಅಂತ. ಯಾವ ವಿಧಾನದಲ್ಲಿ? ಪ್ರತ್ಯಕ್ಷ ವಿಧಾನದಲ್ಲಿ ಅಳತೆ ಮಾಡಬಹುದು. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಂ ಸ್ಮೃತಿಯ ಕೊನೆ ಅಂತ ಕಲಿಕೆ, ಅಭಿಜ್ಞಾನ, ಧಾರಣೆ, ಪುನಃಸ್ಮರಣೆ ಎನ್ನುವಂಥದ್ದಿದೆ. ಸೊ ಸ್ಮೃತಿಯ ಕೊನೆಯ ಹಂತ ಯಾವ್ದಾಗಿರುತ್ತೆ? ಅಭಿಜ್ಞಾನ ಆಗಿರುತ್ತೆ. ಸ್ಮೃತಿಯ ಹಂತಗಳು ಬರ್ತವೆ, ಆ ಹಂತಗಳಲ್ಲಿ ಕೊನೆಯ ಹಂತ ಅಭಿಜ್ಞಾನ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಬಹುವರ್ಗ ಬೋಧನೆಯ ಲಕ್ಷಣವಲ್ಲ ಅಂತ ಕೇಳಿದರೆ ವಿದ್ಯಾರ್ಥಿಗಳ ಸ್ವಯಂ ಕಲಿಕೆ, ಗುಂಪು ಚಟುವಟಿಕೆ, ಕಲಿಕೆಯ ಉಲ್ಲಾಸದಾಯಕವಾಗಿರುತ್ತದೆ, ಕಲಿಕೆಯು ಹೆಚ್ಚು ಒತ್ತಡದಿಂದ ಕೂಡಿರುತ್ತದೆ. ಈ ಕೆಳಗಿನ ಯಾವುದು ಬಹುವರ್ಗ ಬೋಧನೆಯ ಲಕ್ಷಣವಲ್ಲ ಅಂತ ಕೇಳಿರುವಂತದ್ದು. ಸೊ ಯಾವ್ದಾಗ್ತಾ ಹೋಗಿರುತ್ತೆ? ಇದು ವಿದ್ಯಾರ್ಥಿಯ ಸ್ವಯಂ ಕಲಿಕೆ, ಇದು ಸರಿಯಾಗಿರುವಂತದ್ದೇ. ಗುಂಪು ಚಟುವಟಿಕೆ ಸಹ ಬಹುವರ್ಗ ಬೋಧನೆಯ ಲಕ್ಷಣ. ಕಲಿಕೆ ಉಲ್ಲಾಸದಾಯಕವಾಗಿರುತ್ತೆ, ಆದ್ರೆ ಕಲಿಕೆಯು ಹೆಚ್ಚು ಒತ್ತಡದಿಂದ ಕೂಡುತ್ತದೆ. ಇದು ನೆಗೆಟಿವ್ ವರ್ಡ್ ಅಲ್ವಾ? ಅದನ್ನು ನಾನು ಈಗಾಗಲೇ ಕ್ಲಾಸಸ್ ಮಾಡ್ಬೇಕಾದ್ರೆ ಹೇಳಿದ್ದೀನಿ. ನೆಗೆಟಿವ್ ವರ್ಡ್ಸ್ ಕಾಣಿಸ್ತು ಅಂತಂದ್ರೆ ನಾವು ಫಸ್ಟ್ ಅದನ್ನ ಏನ್ ಮಾಡ್ಬೇಕು? ರಿಮೂವ್ ಮಾಡ್ಬೇಕು. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗ್ತಾ ಹೋಗುತ್ತೆ. ಹೆಚ್ಚಿನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ತರಗತಿಯ ಪ್ರಕ್ರಿಯೆಯಲ್ಲಿ ಶಿಕ್ಷಕರಿಗೆ ಮಕ್ಕಳ ಚಿಂತನೆಯನ್ನು ತಿಳಿಯುವ ಕಿಟಕಿಗಳಾಗಿ ಕಾರ್ಯನಿರ್ವಹಿಸುವುದು ಯಾವುದು? ಮಕ್ಕಳ ತೀವ್ರ ಪ್ರತಿಕ್ರಿಯೆ, ಮಹಳ ಮಕ್ಕಳ ಬಹುಮುಖ ವ್ಯಕ್ತಿತ್ವ, ಮಕ್ಕಳು ಮಾಡುವ ತಪ್ಪುಗಳು, ಮಕ್ಕಳ ಮಾನವೀಯ ಅಭಿವ್ಯಕ್ತಿ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ತರಗತಿ ಪ್ರಕ್ರಿಯೆಯಲ್ಲಿ ಶಿಕ್ಷಕರಿಗೆ ಮಕ್ಕಳ ಚಿಂತನೆಯನ್ನ ತೀವ್ರವಾಗಿ ತಿಳಿಯುವ ಚಿಂತನೆಯನ್ನ ತಿಳಿಯುವ ಕಿಟಕಿಗಳಾಗಿ ಕಾರ್ಯನಿರ್ವಹಿಸುವುದು ಅವರು ಮಾಡುವಂತಹ ತಪ್ಪುಗಳು, ಅವರ ಬಹುಮುಖ ವ್ಯಕ್ತಿತ್ವ ಆಗಿರ್ಲಿ, ಅವರ ತೀವ್ರ ಪ್ರತಿಕ್ರಿಯೆ ತೀವ್ರ ಪ್ರತಿಕ್ರಿಯೆ ಆಗಿರ್ಲಿ, ಸೊ ಇದು ಅವರ ಮಾನವೀಯ ಅಭಿವ್ಯಕ್ತಿ ಆಗಿರ್ಲಿ, ಯಾವುದೂ ಆಗೋದಿಲ್ಲ. ಮಕ್ಕಳು ಮಾಡುವ ತಪ್ಪುಗಳಿಗೆ ನಾವೆಂತ ಮಾಡ್ತಾ ಹೋಗ್ತೀವಿ? ಅವರ ಚಿಂತನೆಯನ್ನ ತಿಳಿಯುವ ಕಿಟಕಿಗಳಾಗಿ ಕಾರ್ಯನಿರ್ವಹಿಸ್ತಾ ಹೋಗ್ಬೇಕಾಗತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂತಹ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸ್ಮೃತಿ ಸಂಗ್ರಹಣಾ ಮಾದರಿಯನ್ನು ರೂಪಿಸಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತದೆ ಅಂತ ಹೇಳಿದ ಹೇಳಿದರೆ ಅಟ್ಕಿನ್ಸನ್ ಮತ್ತು ಶಫ್ರಿನ್, ಪಿಯಾಜೆ ಮತ್ತು ಬ್ರೂನರ್, ಸಿಗ್ಮಂಡ್ ಫ್ರಾಯ್ಡ್ ಮತ್ತು ವುಡ್ವರ್ತ್, ಡೈನಿಸ್ ಮತ್ತು ಸ್ಕೆಂಪ್ ಅಂತ ಇದೆ. ಸೊ ಇದರಲ್ಲಿ ಸ್ಮೃತಿ ಸಂಗ್ರಹಣಾ ಮಾದರಿ ಮಾದರಿ ರೂಪಿಸಿದ ಶ್ರೇಯಸ್ಸು ಅಟ್ಕಿನ್ಸನ್ ಮತ್ತೆ ಶಫ್ರಿನ್ ರವರಿಗೆ ಸಲ್ಲುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ವರ್ತನೆ ಸಾರಿ ಸರ್ ಎಸ್ ವರ್ತನೆಯನ್ನ ಹುರಿದುಂಬಿಸುವ, ಘೋಷಿಸುವ ಮತ್ತು ನಿರ್ದೇಶಿಸುವ ಸಂಕೀರ್ಣ ಆಂತರಿಕ ಪ್ರಕ್ರಿಯೆಗಳ ಸಂಯೋಜನೆಯೇ ಅಂತ ಇದೆ. ಇದು ಇದು ಒಂದು ಅಭಿವ್ಯಕ್ತಿ, ಕಲಿಕೆ, ಅಭಿಪ್ರೇರಣೆ, ಸ್ಮೃತಿ ಆ ರೀತಿ ಅನ್ ಎಂದ್ರೇನು ಅನ್ನುವಂಥದ್ದಕ್ಕೆ ಉತ್ತರ ಆಗ್ತಾ ಹೋಗುತ್ತೆ. ಇದು ಯಾವುದಕ್ಕೆ ಇದಕ್ಕೆ ಸರಿಯಾಗಿ ಸಂಬಂಧಿಸಿರುವಂತದ್ದು ನೋಡಿ, ವರ್ತನೆಯನ್ನು ಹುರಿದುಂಬಿಸುವ, ಘೋಷಿಸುವ ಮತ್ತೆ ನಿರ್ದೇಶಿಸುವ ಸಂಕೀರ್ಣ ಆಂತರಿಕ ಪ್ರಕ್ರಿಯೆಗಳು. ನೀವು ಒಂದು ಮಗುವಿಗೆ ವರ್ತನೆಗಳ ಬಗ್ಗೆ ನೀವು ಹುರಿದುಂಬಿಸ್ತಾ ಇದ್ದೀರಾ, ಮಾಡು, ಅದೇ ರೀತಿಯಾಗಿ ನೀನು ಮುಂದುವರಿ, ಅದೇ ರೀತಿಯಾಗಿ ಓದು ಅಂತ ಏನ್ ಮಾಡ್ತಾ ಅಂತ ಹೇಳ್ತಿದ್ದೆ ಅಂದ್ರೆ ಏನರ್ಥ ಅದು? ನೀವು ಅವರಿಗೆ ಪ್ರೇರಣೆಯನ್ನ ಕೊಡ್ತಾ ಇದ್ದೀರಾ, ಅಭಿಪ್ರೇರಣೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಮಗು ಅಕ್ಷರಾಭ್ಯಾಸ ಮಾಡುವ ವಿಧಾನ ಅಂತ ಇದೆ. ಪ್ರಯತ್ನ ದೋಷ, ಅನುಕರಣೆ, ಒಳನೋಟ, ಪರಿವರ್ತನಾ ರೀತಿ. ನೋಡಿ, ನೀವು ಇವೆರಡನ್ನು ಈಸಿಯಾಗಿ ಕ್ಯಾನ್ಸಲ್ ಮಾಡ್ತೀರಾ. ಕನ್ನಡ ಬೋಧನಾಶಾಸ್ತ್ರ ಯಾರಾದ್ರು ಓದಿದ್ರೆ ಅಲ್ಲಿ ನೀವು ಇಲ್ಲಿ ಕನ್ಫ್ಯೂಷನ್ ಆಗ್ಬಿಡ್ತೀರಾ. ಏನಕ್ಕೆ ಮಗು ಅಕ್ಷರಾಭ್ಯಾಸ ಮಾಡ್ತಾ ಇದೆ ಅಂತಂದ್ರೆ ಅದು ಅನುಕರಣೆ ಮಾಡೋದಿಲ್ಲ, ಮಾತನ್ನ ಅನುಕರಣೆ ಮಾಡುತ್ತೆ. ಆದ್ರೆ ಅಕ್ಷರಾಭ್ಯಾಸ ಮಾಡಿದ್ರೆ ಅದು ಪ್ರಯತ್ನ ದೋಷಕ್ಕೆ ಸಂಬಂಧಿಸಿದ ಆಗಿರುತ್ತೆ. ಪ್ರಯತ್ನಗಳನ್ನ ಪಡುತ್ತೆ, ದೋಷಗಳನ್ನ ಮಾಡುತ್ತೆ, ಮತ್ತೆ ಸರಿಪಡಿಸ್ಕೊಳ್ತಾ ಹೋಗುತ್ತೆ, ಬರೆದು ಬರೆದು ಅಭ್ಯಾಸ ಮಾಡ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಪರಿಪಕ್ವತೆ ಈ ಕೆಳಗಿನ ಯಾವುದರಲ್ಲಿ ಸಹಾಯ ಮಾಡುತ್ತೆ? ಕಲಿಕೆ, ಕಲ್ಪನೆ, ಅಗಲುಗನಸು, ಊಹೆ ಅಂತ ಇದೆ. ಪರಿಪಕ್ವತೆ, ಮೆಚುರಿಟಿ ನಮ್ಗೆ ಕಲಿಕೆಯಲ್ಲಿ ಸಹಾಯ ಮಾಡ್ತಾ ಹೋಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ನೂರ ಹದಿನೇಳನೇ ಪ್ರಶ್ನೆ, ಮಂದಗಾಮಿ ಮಂದಗಾಮಿ ಕಲಿಕಾರ್ಥಿಯು ಅಂದ್ರೆ ಮಂದಗಾಮಿ ಅಂತ ನಾವು ಯಾವ ಮಕ್ಕಳನ್ನ ಕರಿತೀವಿ? ಸಾಮಾನ್ಯ ಬುದ್ಧಿಶಕ್ತಿಯನ್ನ ಹೊಂದಿರುವ ಮಗುವಿಗ, ಸರಾಸರಿ ಬುದ್ಧಿಶಕ್ತಿಯ ಕೆಳಮಟ್ಟದಲ್ಲಿರುವ ಮಗುವಿಗ, ಸರಾಸರಿ ಸರಾಸರಿ ಬುದ್ಧಿಶಕ್ತಿಗಿಂತ ಮೇಲ್ಮಟ್ಟದಲ್ಲಿರುವಂತಹ ಮಗುವಿಗ, ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಗುವಿಗ. ನೋಡಿ, ಸಾಮಾನ್ಯವಾಗಿ ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಗು ಎನ್ನುವಂಥದ್ದು ಸಂಪೂರ್ಣವಾಗಿ ಮಂದಗಾಮಿ ಆಗೋದಿಲ್ಲ. ಏನಾಗುತ್ತೆ, ಒಂದು ಸರಾಸರಿ ಬುದ್ಧಿಶಕ್ತಿ ಮಟ್ಟವನ್ನು ಇಟ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಇಟ್ಕೊಂಡಿದ್ದಾರೆ. ಸೊ ಟರ್ಮನ್ ರವರದ ಒಂದು ಏನು ಬುದ್ಧಿಶಕ್ತಿಯ ಮಟ್ಟಗಳೇ ಬೇರೆ ರೀತಿಯಾಗಿದ್ದಾವೆ. ಅವರ ಪ್ರಕಾರ ಏನು, ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರುವಂತಹ ಮಕ್ಕಳನ್ನ ನಾವೇಂತ ಕರಿತೀವಿ? ಮಂದಗಾಮಿ ಅಂತ ಕರಿತಾ ಹೋಗ್ತೀವಿ. ಈಗ ನಾನು ಅವ್ರ ಪ್ರಕಾರ ಹೇಳ್ತಿದ್ರೆ ಇಲ್ಲ, ಸಾಮಾನ್ಯವಾಗಿ ಎಲ್ಲರ ಪ್ರಕಾರನೂ ಅಷ್ಟೇ, ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರೋ ಮಗುನ ಮಂದಗಾಮಿ ಮಗು ಅಂತ ಕರಿತಾ ಹೋಗ್ತೀವಿ. ಇನ್ನು ಮುಂದಿನ ಪ್ರಶ್ನೆ, ಮನೋಧೋರಣೆಗಳು ಹೇಗಿರ್ತವೆ? ಅನುವಂಶಿಕ ವರ್ತನೆಗಳ, ಕಲಿಕಾ ವರ್ತನೆಗಳ, ಕಲಿಕೆ ಮತ್ತು ಅನುವಂಶಿಕ ವರ್ತನೆಗಳ, ಸ್ವಾಭಾವಿಕ ವರ್ತನೆಗಳ ಅಂತ ಇದೆ. ಮನೋಧೋರಣೆಗಳು ಕಲಿಕೆಯ ವರ್ತನೆಗಳು ಆಗಿರ್ತವೆ, ಆನುವಂಶಿಕ ವರ್ತನೆಗಳು ಆಗ್ತಾ ಹೋಗಿರ್ತವೆ. ಸೊ ಮನೋಧೋರಣೆಗಳನ್ನುವಂಥದ್ದು ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮನೋವಿಜ್ಞಾನ ವಿಷಯದ ಅಧ್ಯಯನವು ಈ ಕೆಳಗಿನ ಯಾವ ಅಂತಿಮ ಉದ್ದೇಶವನ್ನ ಈಡೇರಿಸುತ್ತೆ? ಮನೋವಿಜ್ಞಾನ ವಿಷಯ ಸೈಕಾಲಜಿ ಓದ್ತೀವಲ್ಲ, ಕೊನೆಗೆ ಅದು ನಮ್ಗೆ ಯಾವ ಉದ್ದೇಶವನ್ನು ಈಡೇರಿಸುತ್ತೆ ಅಂತ. ವ್ಯಕ್ತಿಗಳ ವರ್ತನೆಯನ್ನ ವೀಕ್ಷಿಸುವುದು, ವ್ಯಕ್ತಿಗಳ ವರ್ತನೆಯನ್ನ ವರ್ಗೀಕರಿಸುವುದು, ವ್ಯಕ್ತಿಗಳ ವರ್ತನೆಯನ್ನ ಸಾಮಾನ್ಯೀಕರಿಸುವುದು, ವ್ಯಕ್ತಿಗಳ ವರ್ತನೆಯನ್ನ ಪರಿವರ್ತಿಸುವುದು ಅಂತ ಇದೆ. ನೋಡಿ, ಇದರ ಅಂತಿಮ ಉದ್ದೇಶ ಏನು ಅಂತಂದ್ರೆ ವೀಕ್ಷಿಸೋದು, ವರ್ಗಿಸೋದು, ಅದನ್ನ ಸಾಮಾನ್ಯೀಕರಿಸೋದೆಲ್ಲ ಆಗಿದಾದ್ಮೇಲೆ ಅವರನ್ನ ಪರಿವರ್ತಿಸುವುದು, ವ್ಯಕ್ತಿಗಳ ವರ್ತನೆಯನ್ನ ಪರಿವರ್ತಿಸುವುದು ಅದರ ಅಂತಿಮ ಉದ್ದೇಶವನ್ನ ಈಡೇರಿಸುವಂತಾಗಿರುತ್ತದೆ. ಎಸ್, ಇಂದಿನ ಕೊನೆಯ ಪ್ರಶ್ನೆ ಹೇಗಿದೆ. ಎಸ್, ಚೈತನ್ಯ ಮಾದರಿಯ ಈ ಕೆಳಗಿನ ಯಾವ ವಿಧಾನವನ್ನ ಸೂಚಿಸುತ್ತದೆ ಅಂತ ಇದೆ. ಅಭಿನಯ ಪ್ರಾತಿನಿಧ್ಯ, ಚಿತ್ರರೂಪ, ಸಾಂಕೇತಿಕ, ಮೂರ್ತ ರೂಪ ಎನ್ನುವಂಥದ್ದು. ಎಸ್ ಸ್ನೇಹಿತರೆ, ಇದಕ್ಕೆ ಕಮೆಂಟ್ ಮಾಡೋಕ್ಕಿಂತ ಮುಂಚಿತವಾಗಿ ಸೊ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನಮಗೆ ಮಾಡುವಂತ ಪ್ರೋತ್ಸಾಹ ಕೇವಲ ಒಂದು ಲೈಕ್ ನೀಡುವುದಷ್ಟೇ. ಎಸ್, ಈಗ ಚೈತನ್ಯ ಮಾದರಿ ಅಂತಂದ್ರೆ ಇದನ್ನ ನಾವೇನ್ ಕರಿತೀವಿ ಅಂತಂದ್ರೆ ಸಿಂಬಾಲಿಕ್ ಮಾಡಲ್ ಅಂತಾನೂ ಸಹ ಇಂಗ್ಲಿಷ್ ಅಲ್ಲಿ ಕರಿತಾ ಹೋಗ್ತೀವಿ. ಸಿಂಬಾಲಿಕ್ ಅಂದ್ರೆ ಕನ್ನಡದಲ್ಲಿ ಅಂತ ಕರಿತಾ ಹೋಗ್ತೀವಿ, ಸಾಂಕೇತಿಕ, ಸಾಂಕೇತಿಕ ವಿಧಾನ ಅಂತ ಹೇಳ್ತಾ ಹೋಗ್ತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಹಿಂದಿನ ತರಗತಿಯಾಗಿತ್ತು. ಇನ್ನ ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಈ ಒಂದು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ, ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಜಸ್ಟ್ ನೀವು ಇದಕ್ಕೆ ನಮಗೆ ಸಹಾಯ ಮಾಡುವಂಥದ್ದು ಕೇವಲ ಒಂದು ಲೈಕ್ ಅಷ್ಟೇ. ಸೊ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಹೆಚ್ಚಿನ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ತರಗತಿನ ಮುಗಿಸ್ತಾ ಇದ್ದೇನೆ. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.